ಯಾಕಿರ್ಬೇಕು ಇಲ್ಲಿ? ಮನೆ ಮನೆ ಬಾಯಿ ಮುಚ್ಕೊಂಡು ಮನೆ ಇದು ನಯನ ಮೋಟಮ್ ಆಗಿರ್ಬೋದು, ಯಾರೇ ಆಗಿರ್ಬೋದು.
ನಮಗೆ ಆಳ್ಗೋಡಲ್ಲಿ ಒಂದು 60 ಮನೆ ಇರೋದ್ರಿಂದ ಕುಡಿಯೋ ನೀರಿಂದು ರಸ್ತೆದು ಸಮಸ್ಯೆ ತುಂಬ ಇದೆ. ತುಂಬ ವರ್ಷಗಳಿಂದನೂ ಕೇಳ್ತಾ ಬಂದಿದ್ದೀವಿ. ಆದರೆ ಇವತ್ತವರೆಗೂ ಒಂದು ಶಾಶ್ವತ ಪರಿಹಾರ ನೀರಿಂದಾಗಲಿ ರಸ್ತೆದಾಗಲಿ ಆಗಿಲ್ಲ. ಅದೇ ಈಗ ನಾವು ಈಗ ಮೊನ್ನೆ ಸ್ಟೇಷನ್ನಿಗೆ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳೆಲ್ಲ ಮನವಿ ಕೊಟ್ಟು ಅದರಲ್ಲಿ ಬಂದಿದ್ದು ಯಾರು? ಅರಣ್ಯ ಇಲಾಖೆ ರೇಂಜರು ಮಾತ್ರ ಬಂದಿದ್ದು ಬಿಟ್ಟರೆ ಮತ್ತು ಮಾಗುಂಡಿ ಫಾರೆಸ್ಟ್ ಅವ್ರು ಬಂದಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾರು ನಮ್ಮ ಊರಿನ ಗ್ರಾಮ ಪಂಚಾಯತಿ ಮೆಂಬರ್ ಇದ್ದಾರೆ, ಅವರು ಸಹ ಬಂದಿಲ್ಲ. ನಮ್ಮ ಅಧ್ಯಕ್ಷರಿಲ್ಲ, ಪ್ರತಿಯೊಬ್ಬರು ಎಲ್ಲ ಗೈರಾಗ್ಬಿಟ್ಟು ಯಾರು ಇಲ್ಲ, ಫಾರೆಸ್ಟ್ ಇಲಾಖೆಯಲ್ಲಿ ಮಾತ್ರ ಬಂದಿದ್ದಾರೆ. ಅದರಿಂದ ನಾವೀಗ ಇನ್ನೂ ಸ್ವಲ್ಪ ಹೊತ್ತು ಈಗ ಯಾರೋ EO ಯಾರೋ ಬರ್ತೀನಿ ಹೊರಟಿದ್ದೀನಿ ಅಂತ ಹೇಳಿದ್ದಾರೆ. ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಅವ್ರು ಬರೋವರೆಗೆ ಕಾಯ್ತೀವಿ. ಆದ್ರೂ ಇವಾಗ ಸಂಜೆವರೆಗೆ ಕಾಯ್ತಿದ್ದೀವಿ. ಮತ್ತೆ ಇವ್ರು ಬರಲೇ ಇಲ್ಲ ಅಂದ್ರೆ ಇವತ್ತು ಪಂಚಾಯತಿ ಆಫೀಸಿಗೆ ಬೀಗ ಹಾಕ್ತೀವಿ. ಈಗ ಬೇಕಾದ್ರೆ ಇನ್ನೊಂದ್ಸರಿ ಸ್ಟೇಷನ್ ಠಾಣಾಧಿಕಾರಿಗಳ ಹತ್ರ ಮನವಿ ಮಾಡ್ಕೊಂಡು, ಸರ್ ನಮಗೆ ಇಲ್ಲ ಅಂದ್ರೆ ಅವ್ರು ಬೀಗ ಹಾಕೋದು ಬೇಡ, ಇದು ಪ್ರತಿಭಟನೆ ವಾಪಸ್ ತಗೊಳ್ಳಿ ಅಂದ್ರೆ ಇದು ಪೊಲೀಸ್ ಇಲಾಖೆಯಿಂದನೇ ನಮಗೆ ಪರಿಹಾರ ಮಾಡ್ಕೊಡ್ಲಿ, ನಾವು ಮನೆಗೆ ಹೋಗ್ತೀವಿ. ನಮ್ದೇನು ಅಭ್ಯಂತರ ಇಲ್ಲ. ನಮ್ಗೆ ಕೇಳ್ತಿರೋದೇನು, ರಸ್ತೆ, ಮೂಲಭೂತ ನೀರು, ಕುಡಿಯೋ ನೀರು ಬೇಕು, ಭದ್ರಾ ನದಿಯಿಂದನೇ ಬೇಕು ಅಂತ ಕೇಳ್ತಿದ್ವಿ. ಬಿಟ್ರೆ ನಾವು ಹೊಡೆದಾಟ ಬಡ್ದಾಟ ಅದು ಯಾವ ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾನಿ ಮಾಡಕ್ ನಾವು ಬಂದಿಲ್ಲ ಸರ್. ಇವತ್ತವ್ರಿಗೆ ಮಾಡಿದವರು ಅಲ್ಲ, ನಾವು ಮಾಡೋರು ಅಲ್ಲ. ಅದರಿಂದ ಇವರು ಏನು ಬೀಗ ಹಾಕ್ಬೇಡಿ ಅಂತಿದ್ದಾರೆ, ಅದಕ್ಕೆ ನಾವು ಹಾಕಲ್ಲ ಅಂತಿದ್ದೀವಿ. ಇನ್ನು ಅಧಿಕಾರಿಗಳು ಈಗ ಸಂಬಂಧಪಟ್ಟ ಇನ್ಯಾರು ಬಾಕಿ ಉಳಿದಿದ್ದಾರೆ, PDO ಬಿಟ್ರೆ ಯಾರು ಇಲ್ಲ ನಮ್ಮ ಪಂಚಾಯತಿ ಆಫೀಸಲ್ಲಿ. ತೋಟದೂರು, ತಲಗೋಡು, ತನುಡಿ ಗ್ರಾಮ, 3 ಗ್ರಾಮಗಳಿಗೆ ತೋಟದೂರು ಗ್ರಾಮ ಪಂಚಾಯತಿ ಇರೋದು. ಯಾವ ಗ್ರಾಮಗಳಿಗೆ ಕೆಲಸ ಮಾಡ್ತಿಲ್ಲ ಸರ್. ಅದರಿಂದ ಬೀಗ ಹಾಕಿ ಇದು ಡೆಮಾಲಿಷ್ ಮಾಡೋದು ಒಳ್ಳೇದು ಅಂತ ನಂಗೆ ಅನಿಸ್ತಿದೆ. ಕೆಲಸ ಮಾಡ್ತಿದ್ಮೇಲೆ ನಮಗೆ ಆಫೀಸ್ಗಳು ಕಚೇರಿಗಳು ಯಾಕೆ ಬೇಕು ಸರ್? ನಾವೀಗ ವರ್ಷ ಪ್ರತಿ ವರ್ಷ ಕಂದಾಯ ಕಡೆ ಯಾರ್ದಾರು ನಮ್ಮ ಊರಲ್ಲಿ ಕಂದಾಯ ಬಾಕಿ ಇದೆ ಅಂತ ಕೇಳಲಿ, PDO ಇದ್ದಾರಲ್ಲ ಹೇಳಿ. ಕಂದಾಯ ಕಟ್ಟಿ ಮನೆ ಮನೆಗೆ ಇವ್ರನ್ನ ಕಳಿಸ್ತಾರೆ, ಅವ್ರ ಕಂದಾಯ ಬಾಕಿ ಇದೆ ಕಟ್ಕೊಂಡು ದುಡ್ಡು ತಗೊಂಡ್ ಬಾ ಅಂತ. ನಮಗೆ ಮೂಲಭೂತವಾಗಿ ನೀರು ರಸ್ತೆ ಕೊಡೋಕ್ಕಾಗಲ್ಲ ಇವ್ರ ಹಣೆ ಬರಕ್ಕೆ. ನಾವ್ ಏನಕ್ಕೆ ಎಲೆಕ್ಷನ್ ಆಗಿ ಗೆದ್ದಿರ್ತಾರಲ್ಲ, ಅವ್ರು ಏನ್ ಮಾಡ್ತಿದ್ದಾರೆ? ದುಡ್ಡು ಮಾಡಕ್ ಮಾತ್ರ ಎಲೆಕ್ಷನ್ ಅಲ್ಲಿ ಗೆದ್ದು ಮನೇಲಿ ಕೂರೋದಾ? ಈಗ ಮೊನ್ನೆಯಿಂದ ಅವ್ರು ಹೇಳ್ತಾರೆ 9 ಲಕ್ಷ ಇಟ್ಟಿದ್ದೀವಿ ಇಟ್ಟಿದ್ದೀವಿ ಅಂತಾರೆ. ಎಲ್ಲಿ ಇಟ್ಟಿದ್ದಾರೆ ಸರ್? ನಾವು ಯಾರನ್ನ ಕೇಳೋದು ಹೋಗಿ? ಅದನ್ನ ಹೇಳ್ಬೋದು. ಅವತ್ತಲ್ಲಿ ಠಾಣಾಧಿಕಾರಿಗಳ ಹತ್ರ, SI ಅವ್ರ ಹತ್ರ ಇತ್ತಮಕ್ಕಿ ರಾಜನ್ ಪ್ರಸಾದಲ್ಲಿ ಫೋನಲ್ಲಿ ಮಾತಾಡಿದ್ರು. ಅದಕ್ಕೆ ಅವರು ಠಾಣಾಧಿಕಾರಿ ಹೇಳಿದರು, ಒಂದು ವಾರ ಟೈಮ್ ಕೊಡ್ತೀರಾ ಅಂತ ಕೇಳಿ. ಇಲ್ಲ ಸರ್, ಟೈಮ್ ಕೊಡಲ್ಲ, ನಾವು 8ಕ್ಕೆ ಪಕ್ಕಾ ಪ್ರತಿಭಟನೆ ಮಾಡ್ತೀವಿ ಅಂತ. ಅದೇ 9 ಲಕ್ಷ ಇಟ್ಟಿದ್ದೀವಿ ಅಂತ ಇವತ್ತು ಬಂದು ಹೇಳ್ಬೋದಿತ್ತಲ್ಲ ನಮ್ಮ ಹತ್ರ.
ಯಾಕೆ ಬರ್ಲಿಲ್ಲ ಅವರು? ಕದ್ದು ಒಳಗಡೆ ಕೂತಿದ್ದಾರೆ. ಇಲ್ಲಿ ಬಂದು ನನ್ನ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ. ಈ ಹಿಂದೆ ನಾವು ಗ್ರಾಮ ಪಂಚಾಯತಿ ಎಲೆಕ್ಷನ್ ಬಹಿಷ್ಕಾರ ಮಾಡಿದ್ವಿ ಸರ್. ಕಗ್ನಳದಲ್ಲಿ ಬ್ಯಾನರ್ ಹಾಕಿದಾಗ 7 ಗಂಟೆಗೆ ಬಂದಿದ್ರು ಕಳ್ಳರೊಟ್ಟಿಗೆ, ಹಗಲು ಬರಕ್ಕ ಮಾನ ಮರ್ಯಾದೆ ಹೋಗುತ್ತೆ ಅಂತ. ಹಿತ್ತಮಕ್ಕಿ ರಾಜೇಂದ್ರ ಪ್ರಸಾದ್ ಲೋಕಲ್ ಲೀಡರ್, ಕಾಂಗ್ರೆಸ್ ಪಕ್ಷದವರು. ನಾನು ಆ ಬಿಜೆಪಿಯವರಾದ್ರೂ ಅದೇ ತರ ಹೇಳ್, ಕುಮಾರಸ್ವಾಮಿ ಏನು ಕಡ್ದು ದಬಾಕಿಲ್ಲ ಇಲ್ಲಿ, ಲಿಂಗಯ್ಯ ಆದ್ರೂ ಏನು ಮಾಡಿಲ್ಲ. ನಾನು ಯಾವ ಪಕ್ಷದವ್ರದ್ದು ನಾ ಮಾಡ್ತಾ ಇರ್ತಿಲ್ಲ. ರಾಜೇಂದ್ರ ಹೆಬ್ಬಾರು ಬರ್ತಾರೆ ನೋಡ್ತಾರೆ. ಈಗ 9 ಲಕ್ಷ ಇಟ್ಟಿದೀವಿ ಅಂತ ಇವತ್ತು ಹೇಳ್ಬೋದು. ಇಲ್ಲೇ ಎದುರಿಗೆ ಹತ್ತಾರು ಜನ ಇದ್ವಲ್ಲ, ಅವಾಗ ಇವತ್ತು ಹೇಳ್ಬೋದಲ್ಲ ಸರ್. ಠಾಣಾಧಿಕಾರಿಗಳ ಹತ್ರ ಹೇಳಿದ್ದಾರೆ. ಅದಕ್ಕೆ ನಾವು ಎಲ್ಲ ಅಧಿಕಾರಿಗಳು ಬಂದು ನಮ್ಮ ಮೂಲಭೂತ ಸೌಕರ್ಯಗಳಿಗೆ ಅರಣ್ಯ ಇಲಾಖೆದೇನೋ ಸಾಲ್ವ್ ಮಾಡ್ತೀವಿ ಅಂತ ಹೇಳೋಗಿದ್ದಾರೆ ರೇಂಜರು. ನಮಗೆ ರಸ್ತೆ, ಕುಡಿಯೋ ನೀರು ಆ ಭದ್ರಾ ನದಿಯಿಂದ ನಾವು ಮಾಡ್ಕೊಡ್ತೀವಿ ನೀರು ಅಂತ ಹೇಳಿ ನಮಗೆ ಬರವಣಿಗೆ ಮುಖಾಂತರ ಅವರು ಸೀಲು ಸೈನ್ ಹಾಕಿ ಇಂಥ ಡೇಟ್ ಅಂತ ಹಾಕ್ಬೇಕು. ಡೇಟ್ ತಪ್ಪಿ 2 ದಿನದಲ್ಲಿ ನಾವು ಮತ್ತೆ ತಾಲೂಕು ಆಫೀಸು, ಜಿಲ್ಲಾ ಪಂಚಾಯತ್ ಇಲ್ಲ SP office ಹತ್ರ ಹೋಗಿ ನಾವು ಪ್ರತಿಭಟನೆ ಮಾಡೋಕೆ ಹೆದರಂತ ಮನುಷ್ಯರೇ ಅಲ್ಲ. ನಾವು ಮೂಲಭೂತ ಸೌಕರ್ಯಗಳಿಗಾಗಿ ಮಾತ್ರ ಹೋರಾಡ್ತಿರೋದು. ನಾವು ಏನು ಬೇರೆ ಏನು ಕ್ರೈಮ್ ಇಂತ ಮಾಡೋಂಥ ಜನಗಳೆಲ್ಲ ಮಾಡೋದು ಇಲ್ಲ ನಾವು. ಅದಕ್ಕೆ ಬೇಕಾ ಪೊಲೀಸ್ನವ್ರು ಏನು ಆ್ಯಕ್ಷನ್ ತಗೊಂತ ನಾವು ಮಾತಾಡಿ ತಪ್ಪಾದ್ರೆ ಈಗಲೇ ನಾವು ಬರ್ತೀವಿ, ಏನು ಬೇಕಾದ್ರೂ ಮಾಡಿ. ನಾವು ಕೇಳ್ತಾ ಇರೋದು ಮೂಲಭೂತ ಸೌಕರ್ಯಗಳನ್ನು ಮಾತ್ರ, ಬೇರೆ ಏನು ಕೇಳ್ತಿಲ್ಲ. ಶ್ರೀನಿವಾಸ್ ಸರ್.
ಈಗ ತಾವು ಮನವಿ ಮಾಡಿದ್ದೀರ, ಮನವಿಲಿ ನಾನು ನೋಡಿದ್ದೀನಿ ಮತ್ತು ನನಗೆ ಗ್ರೌಂಡ್ ರಿಯಾಲಿಟಿ ಗೊತ್ತಿರೋದ್ರಿಂದ ಈ ಕಳೆದ 3-4 ವರ್ಷದಿಂದ ಈ ಭಾಗದಲ್ಲಿ ಪರ್ಟಿಕ್ಯುಲರ್ ನಮ್ಮ ತನೋಡಿ ವಿಲೇಜ್ ಭಾಗದಲ್ಲಿ ಈ ಆನೆಗಳು ಏನು ಹಾವಳಿ ಇದೆ, ಅದಾಗ್ತಾ ಇರೋದು ಗೊತ್ತೇ ಇದೆ. ಮತ್ತು ಅದಕ್ಕೆ ನಾವೇನು ಮಾಡ್ತಾಯಿದೀವಿ ಇಲಾಖೆಯಿಂದ ಅಂತ ಅದು ತಮಗೂ ಗೊತ್ತಿದೆ. ಈಗೇನು ನಾವು ಮಾಡಿ ಕಾಂಪನ್ಸೇಷನ್ ಕೊಡ್ತೀವಿ, ಏನು ಸರ್ಕಾರದ ಆದೇಶದ ಪ್ರಕಾರ ಕೊಡ್ತೀವಿ. ಬಟ್ ನಿಮಗೆ ನಾವು ನಷ್ಟ ತುಂಬಿಸ್ಕೊಡೋಕ್ಕಾಗಲ್ಲ, ಯಾಕಂದರೆ ನಷ್ಟ ತಮ್ಗೆ ಗೊತ್ತಿರುತ್ತೆ. ಯಾಕಂದರೆ ನಷ್ಟನ ನಾವು ಭರಿಸ್ಕೊಡ್ಲಿಕ್ಕಾಗಲ್ಲ. ಒಂದ್ಸತಿ ಹಾಳಾದರೆ ಅದು ಮುಗೀತು, ನಾವು ಪರಿಹಾರ ಮಾತ್ರ ಕೊಡೋಕ್ಕೆ ಸಾಧ್ಯ ಅಷ್ಟೇ ಸರ್ಕಾರಿ ಆದೇಶದ ಪ್ರಕಾರ. ಸೊ ನಾವು ಕೊಟ್ಟಿದ್ವಿ. ಬಟ್ ಈಗೇನು ಅಂತಂದರೆ ನಾನು ಇದನ್ನು ನಮ್ಮ DFO ಸಾಹೇಬ್ರ ಗಮನಕ್ಕೂ ಕೂಡ ತಂದಿದ್ದೀನಿ. ಮೊನ್ನೆ ತಾವು ಮನವಿ ನಮ್ಮ ಆಫೀಸ್ಗೆ ಬಂದ ನಂತರ ನಾನು ನಮ್ಮ DFO ಸಾಹೇಬ್ರ ಗಮನಕ್ಕೂ ಕೂಡ ತಂದಿದ್ದೀನಿ. ಅರ್ಜಿ ಕೊಟ್ಟಾಗ ಮರ ಹಿಂಗೆ ಬೀಳಂಗಾಗಿದೆ, ಅದನ್ನು ಕ್ಲಿಯರ್ ಮಾಡಿಕೊಡಿ ಅಂತ ಕೊಟ್ಟಾಗ ಅವರು ಮರ ನಾವು ಕಡಿಲಿಕ್ಕೆ ಬರಲ್ಲ, ಈಗ ಕಡಿದ್ರೆ ನೀವು ಕೇಸ್ ಹಾಕ್ತೀರಾ ನಾವು ಅಂತೇಳಿ ಅವರು ಆ ಥರ ಅದೇ ತಿಳ್ಕೊಂಡಿದ್ದಾರೆ. ಅದಕ್ಕೆ ನಾನು ಹೇಳಿದ್ದು ಈಗ ಅದನ್ನ ನಾವೇ ಮಾತಾಡೋದು. ಈಗ ಇಲ್ಲಿ ಕಗ್ನಾಳ ಬಸ್ ಸ್ಟಾಪ್ ಹತ್ರ ಮತ್ತೆ ಅಲ್ಲಿ ಆಳ್ಗೋಡು ಸಮುದಾಯ ಭವನ ಹತ್ರ ಒಂದು ಎರಡು ಒಣಗಿದ ಮರ ಇದ್ದಾವೆ. ಅವರು ಸಾರ್ವಜನಿಕರಿಗೆ ಆಲ್ರೆಡಿ ಅರ್ಜಿ ಕೊಟ್ಟಿದ್ದಾರೆ. ಅದು ಸ್ವಲ್ಪ ಲೈನ್ ಬಿಚ್ಚಿದ್ರೆ ಇಮಿಡಿಯೇಟ್ಲಿ ತೆಗಿಬೋದು. ಹ್ಮ್ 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 ಇಲ್ಲ, ನಾವು ಅದನ್ನ ನಮ್ಮ ಇಲಾಖೆಯಿಂದನೇ ಮಾಡ್ತೀವಿ, ನಮ್ಗೇನಿಲ್ಲ. ನೀವು ಲೈನ್ ಬಿಚ್ಚಿಸ್ಕೊಟ್ರೆ ನಾವು ಅದನ್ನ ಮಾಡ್ತೀವಿ. ಯಾಕಂದ್ರೆ ಈಗ ಮಳೆಗಾಲ ಇದೆಯಲ್ಲ, ಬಿದ್ದುಬಿಟ್ರೆ ಈಗ ತಮ್ಗೇನೆ ಒಂದು 5-6 ಕಂಬಗಳೆಲ್ಲ ಬಿದ್ದೋಗ್ಬಿಡ್ತವೆ, ಡ್ಯಾಮೇಜ್ ಆಗ್ತದೆ. ಹಾಗಾಗಿ ಇವರು JE ಅವ್ರಿಗೊಂದು ಡೈರೆಕ್ಷನ್ಸ್ ಕೊಟ್ರೆ ಇಲ್ಲಿ ನಮ್ಮಲ್ಲಿ ಡೆಪ್ಟಿ RF Parashuram ಅಂತಿದ್ದಾರೆ.
ನಾಳೆ ಆಯಿತು, ನಾಳೆ ಆಯಿತು, ಆಯಿತು. ಪರಶುರಾಮ್ ಅಂತ ಡೆಪ್ಟಿ RFO ಇದ್ದಾರೆ, ಅವ್ರು ಕಮ್ಯುನಿಕೇಟ್ ಮಾಡ್ಕೊತಾರೆ. ಅದು ಒಂದಿನ ಕೆಲಸ, ಎರಡು ಒಂದೇ ದಿನದಲ್ಲಿ ಕ್ಲಿಯರ್ ಮಾಡಿಸ್ಕೊಡ್ತಾರೆ ಅದಕ್ಕೆಲ್ಲ. Yes, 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 please, please. Okay, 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 okay sir, okay. ಅದೊಂದು ಒಂದು ಇದು ಮಾಡಿಕೊಟ್ಬಿಡಿ, ಅವ್ರಿಗೊಂದು ಡೈರೆಕ್ಷನ್ಸ್ ಕೊಟ್ಬಿಡಿ G. Yes, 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 yes.
ಈಗ ಮೊನ್ನೆ ಸ್ಟೇಷನಿಗೆ ಹೋಗಿದ್ರು. ಸ್ಟೇಷನಿಗೆ ಹೋದಾಗ ಈಗ ಏನ್ ಮಾಡೋದು ಸರ್, ಈಗ ಈ ರೀತಿ ಸ್ಟ್ರೈಕ್ ಮಾಡ್ತಿದ್ದಾರೆ ಅಂತ ಕೇಳಿದಾಗ, ಇಲ್ಲ ನಾವು ಅವ್ರ ಕೆಲ್ಸಕ್ಕೆ ದುಡ್ಡು ಇಟ್ಟಿದೀವಿ, 9 ಲಕ್ಷ ಇಟ್ಟಿದ್ದಾರೆ. ಯಾರ ಮನೇಲಿ ಇಟ್ಟಿದ್ದಾರೆ ದುಡ್ಡ? ಅವ್ರ ಮನೇಲಿ ದುಡ್ಡು ಇಟ್ಕೊಂಡು ಏನ್ ಬಡ್ಡಿ ಕೊಟ್ಟಿದ್ದಾರೆ ಅವ್ರ ದುಡ್ಡ? ಈಗ ಕೆಲಸ ಮಾಡೋ ದುಡ್ಡು ತಗೊಂಡಾಗ ಎಲ್ಲಿಟ್ಟಾರೆ? ನಾನು ಇಟ್ಟಿದ್ದೀನಿ, ಇಟ್ಟಿ ಎಲ್ಲ ನಯನ ಮೋಟಮ್ಮ ಅವ್ರು ದುಡ್ಡು ಇಟ್ಟಾರಂತೆ, ಇದ್ಲು ಮುಖಿ ರಾಜೇಂದ್ರ ಅವ್ರು ದುಡ್ಡು ಇಟ್ಟ ಎಲ್ಲಿರ್ತಾರೆ? ಯಾರ ಮನೇಲಿ ಇಟ್ಟಾರೆ? ಬಡ್ಡಿಗೆ ದುಡ್ಡು ಕೊಟ್ಟಿರೋದವ್ರು. ಇಲ್ಲಾಂದ್ರೆ ಅವ್ರ ಹೆಂಡತಿ ಮಕ್ಳಿಗೆ ಏನ್ ಒಡವೆ ಸೀರೆ ರೇಷ್ಮೆ ಸೀರೆ ತಂದು ಉಡಿಸ್ತಾ ಇದಾರ? ಅವರಿಗೆ ಸಮಸ್ಯೆ ಯಾವ್ದು ಬಂದಿಲ್ಲ ಸರ್. ಹಂಗಾಗಿ ನಮ್ ಬಡವ್ರುಗಳ್ದು ಏನು ಕಷ್ಟ ಅರ್ಥ ಆಗಲ್ಲ. ಅವ್ರಿಗೆ ಬರ್ಬೇಕು ಆ ಸಮಸ್ಯೆ. ಎಲೆಕ್ಷನ್ ಟೈಮಲ್ಲಿ ಬಂದು ಎಲ್ಲಾ ತರ ಹೇಳ್ತಾರಲ್ಲ, ಕೈ ಮುಗ್ದು ಕಾಲಿಗೊಂದ್ ಬೀಳಲ್ಲ, ಬಿಟ್ರು ಬೇಕಾದ್ರೆ ಕಾಲಿಗೂ ಬೀಳ್ತಾರೆ. ಕೈ ಮುಗ್ದು ಕೇಳ್ತಾರಲ್ಲ ಊರೊಳಗ್ ಬಂದು, ಈಗ ಬರ್ಲಿ ಏನ್ ಸಮಸ್ಯೆ ಅಂತ ಕೇಳ್ಬೇಕು. ಗೆದ್ಮೇಲೆ ಸಮಸ್ಯೆ ಏನು ಅಂತ ಕೇಳ್ದಲೆ ಗೆಲ್ಲದೇನಕ್ಕೆ ಓಟ್ ಏನಕ್ಕೆ ಹಾಕ್ಬೇಕು ನಾವು? ಅದು ತನುಡಿಗೆ ಹೋಗಿ ಓಟ್ ಹಾಕ್ಬೇಕು ನಾವು. 3 ಕಿಲೋಮೀಟರ್ ನಡ್ಕೊಂಡು ಹೋಗಿ ಓಟ್ ಹಾಕ್ಬೇಕು.
ಈಗ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಲ್ಲ, ಈ ಪ್ರತಿಭಟನೆ ನೋಡಿ ಯಾರಾದ್ರೂ ಅಧಿಕಾರಿಗಳು ಇಲ್ಲಿ ಬಂದಿದ್ರ ಮೇಡಮ್?
ಯಾರು ಬಂದಿಲ್ಲ ಸರ್. ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು ಬಿಟ್ರೆ ಮತ್ತೆ ಇನ್ಯಾರು ಬಂದಿಲ್ಲ. PDO ಒಬ್ರು ಬಿಟ್ರೆ ಇಲ್ಲಿ ಯಾರು ಇಲ್ಲ. ಮೆಂಬರು ಬಂದಿಲ್ಲ ನಮ್ಮೂರಿಂದ. ಒಬ್ರು ಇಲ್ಲ. 9 ಜನ ಮೆಂಬರ್ ಅಂತ ಹೆಸರಿಗಷ್ಟೇ, ಒಬ್ಬೊಬ್ರು ಬರಲ್ಲ. ಅಧ್ಯಕ್ಷರಿಗೆ ಏನ್ ಇವತ್ತೇನ್ ರಜಾ ಸೋಮವಾರ?
ಏನು ನೀವು ಪ್ರತಿಭಟನೆಯನ್ನು ಮಾಡಿದ್ದೀರಿ, ಸಂಬಂಧಪಟ್ಟ ಹಾಗೆ ತಳಗೋಡು ಎನ್ನುವಂಥ ಒಂದು ಆಳ್ಗೋಡು ಎನ್ನುವಂಥ ಒಂದು ಪ್ರದೇಶಕ್ಕೆ ಸಂಬಂಧಪಟ್ಟ ಹಾಗೆ ಕುಡಿಯುವ ನೀರು ಮತ್ತು ಏನು ರಸ್ತೆ, ಇದು ಮೂಲಭೂತ ಸೌಕರ್ಯನ ಒದಗಿಸಬೇಕನ್ನುವಂಥದ್ದು. ಸೊ ನಾವು ಈಗಾಗಲೇ ಸಂಬಂಧಪಟ್ಟವರು, ನೀವೇನು ಪ್ರತಿಭಟನೆಕಾರರಿದ್ದಾರೆ ಅದರ ಮುಖಂಡರ ಒಂದಿಬ್ಬರ ಜೊತೆ ನಾವು ಮಾತಾಡಿದ್ದೇವೆ. ಜೊತೆಗೆ ನನ್ನ ಜೊತೆ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಇದ್ದರು, ಅವ್ರ ಜೊತೆ ಕೂಡ ಮಾತಾಡಿದ್ದೇವೆ. ಈಗಾಗಲೇ ಇರುವಂಥ ಭದ್ರಾ ಪ್ರಾಜೆಕ್ಟ್ ಏನಿದೆ ಅದರಲ್ಲಿರುವಂತಹ ಏನು ಆ ಒಂದು ಟ್ಯಾಂಕ್ ಇದೆ, ಅದು ಆ ಟ್ಯಾಂಕ್ಗಳು ನಮಗೆ ಈಗಾಗಲೇ ಇರುವಂತಹ ಆ ಗ್ರಾವಿಟಿ ನೀರು, ಅದಕ್ಕೆ ಬೀಳುವಂಥ ನೀರು ಸರಿಯಾಗಿ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಒಂದೆರಡು ಟ್ಯಾಂಕನ್ನು ಮಾಡಬೇಕು. ಅದೇ ರೀತಿಯಲ್ಲಿ ಭದ್ರಾ ಪ್ರಾಜೆಕ್ಟಲ್ಲಿ ಏನು ಮಾಡಿದ್ದಾರೆ, ಆ ಒಂದು ಟ್ಯಾಂಕು ಅದು ಸರಿಯಾದ ರೀತಿಯಲ್ಲಿ ಆಗಿಲ್ಲ ಅನ್ನುವಂಥದ್ದು, ಸೀಪೇಜ್ ಅನ್ನುವಂಥದ್ದು. ಅದಕ್ಕಾಗಿ ನಾವು ಅವರ ಜೊತೆ ಮಾತಾಡಿದಾಗ ಈಗಾಗಲೇ ಇರುವಂಥ ಏನು ಪೈಪ್ಲೈನ್ ಇರ್ಬೋದು, ಅದು ಕಾಡಾನೆಗಳ ಹಾವಳಿಯಿಂದ ಪದೇ ಪದೇ ಒಡೆದು ಹೋಗ್ತದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಶಾಶ್ವತ ಪರಿಹಾರ. ಅದೇ ರೀತಿಯಲ್ಲಿ ಅಲ್ಲಿ ಒಂದು ಟ್ಯಾಂಕ್ ಕೂಡ. ಹಾಗೆಯೇ ನಾವು PDO ಜೊತೆ ನಾವು ಡಿಸ್ಕಸ್ ಮಾಡಿ, ಜೊತೆಗೆ ನನ್ನ PRD ಜೊತೆ ಕೂಡ ನಾವು ಡಿಸ್ಕಸ್ ಮಾಡ್ತೇವೆ. ಅಲ್ಲಿ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ಈಗ ನಾವೇನು ಮಾಡ್ತೇವೆ, ಒಂದು HT ಪೈಪನ್ನು ಅಲ್ಲಿ 3 ಕಿಲೋಮೀಟರ್ಗೆ ಸಂಬಂಧಪಟ್ಟ ಹಾಗೆ ಕೊಡ್ತೇವೆ. ಹಾಗೇನೆ ಒಂದು ಟ್ಯಾಂಕಿನ ವ್ಯವಸ್ಥೆಯನ್ನು ಕೂಡ ಸಂಬಂಧಪಟ್ಟ ಹಾಗೆ AW ಕೊಂಡ್ಬಿಟ್ಟು ಅದನ್ನು ಮೊದಲ ಆದ್ಯತೆಯಲ್ಲಿ ನಾವು ತಗೊಳ್ಳಿಕ್ಕೆ, ಕುಡಿಯುವ ನೀರಿಗಾಗಿ ನಾವು ಗ್ರಾಮಸ್ಥರ ಬೇಡಿಕೆಯನ್ನು ಈಡೇರಿಸಲಿಕ್ಕೆ ನಾವು ಮುಂದಾಗ್ತೇವೆ. ಹಾಗೇನೆ ರಸ್ತೆ ಏನಿದೆ, ರಸ್ತೆ ಏನೇ ಹೇಳಿದಾಗೆ ಒಂದು 3 ಕಿಲೋಮೀಟರ್ ರಸ್ತೆ ಇದೆ, ಸುಮಾರು ಕೋಟಿ ಪ್ರಾಜೆಕ್ಟ್ ಅದು. ಈ ಸಂಬಂಧಪಟ್ಟ ಹಾಗೆ ನಾವು ಏನು ನಮ್ಮ ಮೇಲಾಧಿಕಾರಿಗಳಿದ್ದಾರೆ, ಹಾಗೇನೆ ಸಂಬಂಧಪಟ್ಟ ಹಾಗೆ ಇಲಾಖೆಗಳಿವೆ, ಆ ಇಲಾಖೆಗಳು ಕೂಡ ಈ ಪ್ರಸ್ತಾವನೆ ಕಳಿಸ್ಕೊಡ್ತಿದ್ದೇವೆ. ಇದು ಮುಂದಿನ ದಿನಗಳಲ್ಲಿ ಆದ್ಯತೆ ಮೇಲೆ ಹಾಕಲಿಕ್ಕೆ ಕೂಡ ನಮ್ಮ ಕಡೆಯಿಂದ ನಾವು ಪ್ರಯತ್ನವನ್ನು ಮಾಡ್ತೇವೆ. ಜೊತೆಗೆ ನಮ್ಮ ತಾಲೂಕಿನ ತ್ರೈಮಾಸಿಕ KDPಯಲ್ಲಿ ಇದನ್ನು ಕೂಡ ಮಾನ್ಯ ಶಾಸಕರ ಜೊತೆಗೆ ಹಾಗೂ ಎಲ್ಲ ಇಲಾಖಾಧಿಕಾರಿಗಳು ಯಾರು ಇರ್ತಾರೆ ಅವರ ಜೊತೆಗೆ ಡಿಸ್ಕಸ್ ಮಾಡಿ ಒಂದು ಪ್ರಾಜೆಕ್ಟನ್ನು ಕೂಡ ಮಾಡಲಿಕ್ಕೆ ನಾವು ನೋಡ್ತೇವೆ. ಅದರಲ್ಲಿರುವಂಥ ಯಾವ ಥರ ಮಾಡ್ಕೊಳ್ಬೋದು ಅನ್ನೋದು. ಹಾಗೇನೇ ಸಂಬಂಧಪಟ್ಟ ಇವತ್ತು ಏನು ನೀವು ಬೇಡಿಕೆಯನ್ನು ಮುಂದಿಟ್ಟಿದ್ದೀರಿ, ಅದರ ವರದಿಯನ್ನು ಕೂಡ ನಾವು ಮಾನ್ಯ COಗೆ ತಲುಪಿಸ್ತೇವೆ. ಆ ವರದಿಯನ್ನು ನಾವು ಪಂಚಾಯತ್ ಅಭಿವೃದ್ಧಿಕಾರಿಯ ಜೊತೆಗೆ ಇದ್ದು ನಾವು ಮಾಡ್ಕೊಳ್ತೇವೆ. ಇದೆಲ್ಲವನ್ನು ಮಾಡಿ ನಾವು ನಮ್ಮ ಮೇಲಾಧಿಕಾರಿಗೆ ಪ್ರಸ್ತಾವನೆ ಸಲ್ಲಿಸ್ತೇವೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಜಮಾಬಂದಿ, ಸಾರಿ, ಜಮಾಬಂದಿ ಅದನ್ನು ಮಾಡ್ತಾ ಇಲ್ಲ. ಜನಗಳಿಗೆ ಮಾಹಿತಿ ಆವಾಗಾದರೆ ಲಾಸ್ಟ್ ಟರ್ಮಲ್ಲಿ ಗ್ರಾಮ ಸಭೆಗಳು ಮೂರ್ನಾಲ್ಕು ಸರಿ ಮಾಡಿದ್ದಾರೆ, ಜಮಾಬಂದಿ ಮಾಡಿದ್ದಾರೆ. ಅವಾಗ ಬರ್ತಾ ಇದ್ವಿ, ನಮ್ಮ ಅಹವಾಲುಗಳನ್ನ ಹೇಳ್ತಾ ಇದ್ವಿ. ಚಿಕ್ಕ ಈಗ ಹೇಳಿ ಸ್ಟೆಪ್ ಬೈ ಸ್ಟೆಪ್ಪು ಅದ್ರ ಬಗ್ಗೆ ಸೊಲ್ಯೂಷನ್ನ ಒಂದು ಸ್ವಲ್ಪ ಸಿಕ್ಕಿ. ಗ್ರಾಮ ಪಂಚಾಯತಿ ಅನ್ನೋದು ಝೀರೋ ಆಗಿದೆ, ಮೆಂಬರ್ಸ್ ಇಲ್ಲ, ಸದಸ್ಯರಿಲ್ಲ. ಇವತ್ತೇ ನೋಡಿ, ನಾವಿಲ್ಲೊಂದು ಬೃಹತ್ ಪ್ರತಿಭಟನೆ ಇಟ್ಕೊಂಡಿದ್ದೀವಿ. ಅವ್ರು ಯಾರು ಸಹ ಸದಸ್ಯರಿಲ್ಲ, ಗ್ರಾಮ ಪಂಚಾಯತಿ ಅಧ್ಯಕ್ಷರಿಲ್ಲ, ಉಪಾಧ್ಯಕ್ಷರಿಲ್ಲ, ಯಾರು ಇರ್ರೆಸ್ಪಾನ್ಸಿಬಲ್. ಇದಕ್ಕೆ ಏನು ಹೇಳ್ತೀರಾ? ಇದಕ್ಕೆ ಯಾರು ಜವಾಬ್ದಾರಿ?
ಗ್ರಾಮ ಸಭೆ ತುಂಬಾ ಆಗಿದೆ ಮೇಡಮ್, ತುಂಬಾ ಆಗಿದೆ, ಅವೆಲ್ಲ ನೋಡಾಗಿದೆ ನಾವು.
ಇಲ್ಲ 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 ಇಲ್ಲ, ನಾನು ಅಟೆಂಡ್ ಆಗಲ್ಲ. ನೀವು ಅಟೆಂಡ್ ಆಗಿರ್ಬೋದು, ನಾನು ಒಂದು ಸಾಮಾನ್ಯ ಸಭೆಯಲ್ಲಿ ಅಟೆಂಡ್ ಆಗ್ತೇನೆ, ಅರ್ಥ ಆಯ್ತಲ್ಲ? ಸಾಮಾನ್ಯ ಸಭೆಯಲ್ಲಿ ಅಟೆಂಡ್ ಆಗಿ 15 ಫೈನಾನ್ಸ್ ಏನಿದೆ ಅವರದ್ದು ಮತ್ತು ನಮ್ಮ TP ಫಂಡಲ್ಲಿ ಏನಾದರೂ ಇಡ್ಲಿಕ್ಕೆ ಆಗ್ತದೆ ಸೇರ್ಕೊಂಡ್ಬಿಟ್ಟು ನಾವು ST pipe ಮತ್ತು ಟ್ಯಾಂಕ್ ಮಾಡೋದಕ್ಕೆ ಮಾತ್ರ ನಾನು ಏನು ಮಾಡೋದು, ಮುಂದೆ ಹೋಗುವಂಥದ್ದು. ಶಾಶ್ವತವಾದ ಪರಿಹಾರವನ್ನು ನಾನು ಕೊಡಲಿಕ್ಕೆ ನನ್ನ ಪ್ರಸ್ತಾವನೆಯನ್ನು ಮುಂದಕ್ಕೆ ಕಳಿಸಿ ಡಿಪಾರ್ಟ್ಮೆಂಟ್ ಜೊತೆಗೆ ನಾವು ಡಿಸ್ಕಸ್ ಆಗಬೇಕು. ಅಷ್ಟೇ ಅಲ್ಲ, ಮಾನ್ಯ ಶಾಸಕರ ಜೊತೆ ಕೂಡ ಈ ಒಂದು ಇವತ್ತಿನ ಪ್ರತಿಭಟನೆ ಸಂಬಂಧಪಟ್ಟ ಏನು ವಿಚಾರ ಇದೆ ಇದನ್ನು ಕೂಡ ಅವರ ಗಮನಕ್ಕೆ ತರಲಿಕ್ಕೆ ನಾವು.
ಈಗ ಇವರು ಮಳೆ ನೀರು ಕುಡಿದು ಡೆಂಗಿ ಜ್ವರ ಅದೆಲ್ಲ ಬರ್ತಾ ಇದೆ ಮೇಡಮ್. ಈಗ ಅದು ಎಷ್ಟು ಬೇಗ ಇದನ್ನು ಮಾಡಿಕೊಡ್ಬೋದು ನಿಮ್ಮಲ್ಲಿ?
ಈಗ ಅಂದಾಜು ಪ್ರಕಾರ ಇವತ್ತು ನಿಮ್ಮದು ಸಾಮಾನ್ಯ ಸಭೆ ಯಾವಾಗ ಇದೆ?
ಇನ್ನು ಈ ಮಂತ್ 14ರ ಮೇಲೆ ಡೇಟ್ ಫಿಕ್ಸ್ ಮಾಡಿಲ್ಲ.
14ರ. ಅದೇ ಈ ಮಂತಲ್ಲಿ ಇವರ ಸಾಮಾನ್ಯ ಸಭೆ ಇದೆ. ಆ ಸಾಮಾನ್ಯ ಸಭೆಯಲ್ಲೂ ಕೂಡ ಒಂದ್ಸರಿ ನಾನು ಬಂದು ಅವರ ಜೊತೆಗೆ ಇರ್ತೇನೆ, ಅವರ ಜೊತೆ ಮಾತಾಡ್ತೇನೆ. ಜೊತೆಗೆ ನಾನು TPಯಲ್ಲಿ ಕೂಡ ನನ್ನ ತಾಲೂಕ್ ಪಂಚಾಯತಿಯಲ್ಲಿ ಏನು ಅನುದಾನ ರಿಲೀಸ್ ಆಗ್ತದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಆದ್ಯತೆ ಮೇಲೆ ಮೊತ್ತ ಮೊದಲ ಆದ್ಯತೆಯನ್ನು ನಾನು ಅದನ್ನು ಇಡ್ಲಿಕ್ಕೆ ನಾನು ಪ್ರಯತ್ನಿಸ್ತೇನೆ.
ಈ ಗ್ರಾವಿಟಿ ನೀರಿಗೆಲ್ಲ ಸ್ವಲ್ಪ ಸ್ವಲ್ಪ ಉದ್ಯೋಗ ಖಾತ್ರಿ ಪಂಚಾಯತಿ ಲೆವೆಲ್ ಅಲ್ಲಿ ಹಣಕಾಸು ಇಟ್ಬಿಟ್ಟು ಕೆಲವುದೆಲ್ಲ ಮಾಡಿದ್ದಾರೆ. ಆದ್ರೆ ಕಾಮಗಾರಿಗಳು ಮಾತ್ರ ಒಂದನ್ನು ಕಂಪ್ಲೀಟ್ ಮಾಡಿಲ್ಲ. ಎಲ್ಲ ಅರ್ಧಂಬರ್ಧ ಇರೋ ಟ್ಯಾಂಕ್ಗಳನ್ನೇ ಒಡೆದ್ಬಿಟ್ಟು ಪ್ಯಾಚ್ ಮಾಡ್ತಾ ಇದ್ದಾರೆ. ಆ ಪ್ಯಾಚ್ ಮಾಡಿದ್ನು ಸಮೇತ ಸಿಮೆಂಟ್ ಹಾಕ್ತಾರೋ ಇಲ್ಲ ಗೊತ್ತಿರಲ್ಲ, ಆ ತರ ಲೀಕೇಜ್ ಮಾಡಿರ್ತಾರೆ. ಇರೋ ಟ್ಯಾಂಕ್ಗಳನ್ನ ಒಡೆದಾಕಿದ್ದಾರೆ. ಈ ಕುಡಿಯಕ್ ನೀರಿಗೆ ಬಹಳ ಸಮಸ್ಯೆ. ಅದೇ ಮಳೆ ನೀರನ್ನೆಲ್ಲ ಹಿಡ್ಕೊಂಡು ಕುಡಿತೀವಿ. ಈಗಾದ್ರೂ ಮಳೆ ಬರ್ತಿದೆ, ಮಳೆ ನೀರು ಕುಡಿತಾರೆ. ಅಕಸ್ಮಾತ್ ಮಳೆ ನಿಂತೋದ್ರೆ ಏನ್ ಮಾಡೋದು ಸರ್ ಕುಡಿಯೋ ನೀರಿಗೆಲ್ಲ? ಭದ್ರಾ ನದಿಗೆ, ಅದೇ ಭದ್ರಾ ನದಿಗೆ ಹಾರ್ಬೇಕು ಸರ್ ನಾವೆಲ್ಲ.
ಭದ್ರಾ ನದಿ ಸೈಡಲ್ಲಿ ಒಂದು ಇದು ಟ್ಯಾಂಕಿ ಮಾಡಿದ್ದಾರೆ ಸರ್, ಅದರಿಂದ ನೀರು ಕೊಡ್ತೀವಿ ಅಂತ ಹೇಳಿದ್ರಂತಲ್ಲ ಸರ್.
ಹಾ, ನೀರ್ ಕೊಡ್ತೀವಿ ಅಂತ ಹೇಳಿ ಸರ್. ಅದು ಈಗ ಈ ಹಿಂದೆನೆ ಒಂದು 25 ಲಕ್ಷ ಸ್ಯಾಂಕ್ಷನ್ ಆಗಿತ್ತಂತೆ.
ಹಾಕಿ.
25 ಲಕ್ಷ ಸ್ಯಾಂಕ್ಷನ್ ಆಗಿದ್ದು ಅದು ಇಂಜಿನಿಯರ್ಗಳು, ಕಾಂಟ್ರಾಕ್ಟರ್ ಅವ್ರು ದುಡ್ಡು ಮಾಡಕ್ ಸ್ಯಾಂಕ್ಷನ್ ಮಾಡ್ಕೊಂಡಿದ್ದಾರೆ ಸರ್. ಒಂದು ಪೈಪ್ ಲೈನ್ ಕಂಪ್ಲೀಟ್ ಮಾಡಿಲ್ಲ. ಫಸ್ಟ್ ಒಂದು ಕೆಲಸನಾದ್ರೂ ಕಂಪ್ಲೀಟ್ ಮಾಡಿ ದುಡ್ಡು ಸ್ಯಾಂಕ್ಷನ್ ಮಾಡ್ಬೇಕಿತ್ತು. ಇಲ್ಲ, ಪೈಪ್ ಲೈನ್ ಕಂಪ್ಲೀಟ್ ಮಾಡಿಲ್ಲ.
ಎಸ್ಟಿಮೇಟ್ ಕರೆಕ್ಟ್ ಮಾಡ್ದಾನೆ ಬೇಕಾಬಿಟ್ಟಿ ಮಾಡಿರ್ತಾರೆ.
ಎಲ್ಲ ಒಂದೊಂದು 100 100 metre pipe line cut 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 ಮಾಡಿಬಿಟ್ಟು ಅಲ್ಲಲ್ಲಿ ಪೈಪ್ ಲೈನ್ ಹಾಕಿದ್ದಾರೆ. ಎರಡನೇದಾಗಿ ಆ ಟ್ಯಾಂಕ್ ಹತ್ರ ಎಲೆಕ್ಟ್ರಿಕ್ ಕೆಲಸ ಮಾಡಿದ್ದಾರೆ, ಅದನ್ನು ಅಷ್ಟೇ. ಅದು ಒಂದು ಬರವಣಿಗೆ ಬರ್ದಿದ್ದಾರಲ್ಲ ಸರ್, ಅದನ್ನು ಸಮೇತ ಕೈಯಲ್ಲಿ ಯಾರೋ ಮಕ್ಕಳ ಕೈಯಲ್ಲಿ ಬರ್ಸ್ದಂಗೆ ಬರ್ಸ್ಬಿಟ್ಟು ಅವ್ರ ದುಡ್ಡು ಸ್ಯಾಂಕ್ಷನ್ಗೋಸ್ಕರ ಮಾತ್ರ ಅದನ್ನ ಉಪಯೋಗ ಮಾಡ್ಕೊಂಡಿದ್ದಾರೆ. ಯಾವ ಕೆಲಸನೂ ಕಂಪ್ಲೀಟ್ ಮಾಡಲಿಲ್ಲ. ಒಟ್ಟಿನಲ್ಲಿ ಕಾಂಟ್ರಾಕ್ಟ್ಗಳಿಗಾಗ್ಲಿ ಅಥವಾ ಇಂಜಿನಿಯರ್ಗ ಅವ್ರ ದುಡ್ಡು ಸಂಪಾದನೆ ಮಾಡೋಕ್ಕೋಸ್ಕರ ನಮ್ಮ ಹಳ್ಳಿ ಜನಗಳ ತಲೆ ಹೊಡಿತಾ ಇದ್ದಾರೆ. ಕೆಲಸ ಮಾಡ್ಕೊಡ್ತೀವಿ, ಆ ಕೆಲಸ ಮಾಡ್ತೀವಿ, ಈ ಕೆಲಸ ಒಂದು ಕಂಪ್ಲೀಟ್ ಆಗಿಲ್ಲ ಸರ್. ಅದನ್ನು ಸೈಡಲ್ಲಿ ಮಾಡಿಬಿಟ್ಟಿದ್ದಾರೆ. ಹೋದ್ ಸತಿ ಈಗ 2 ವರ್ಷದ ಹಿಂದೆ ಮಳೆ ಬಂದ್ಬಿಟ್ಟು ಫುಲ್ ಮುಚ್ಚೋಗಿತ್ತು. ಅದು ಅಷ್ಟು ನೀರು ಬಂದಿತ್ತು, ಭದ್ರಾ ನದಿ ನೀರು ಜಾಸ್ತಿ ಆಗಿ ಅಷ್ಟೆಲ್ಲ ಗೋಡೆ ಕೂತಿದೆ. ಅದು ಇವತ್ತಿಗೆ ಕ್ಲೀನ್ ಮಾಡಿಲ್ಲ, ಅದು ಕೆಲಸನೇ ಕಂಪ್ಲೀಟ್ ಮಾಡಿಲ್ಲ.
ಪ್ರಾಣಿಗಳೆಲ್ಲ ಬಂದ್ರೆ ಅದ್ರೊಳಗೆ ಬೀಳಂಗಿದೆ.
ಅದು ಒಂದು ಪ್ರಾಣಿ ಬಂದ್ರೆ ಅದ್ರೊಳಗೆ ಬೀಳೋ ತರ ಇದೆ.
ಈಗ ಮಳೆಗಾಲ ಬರ್ತಾ ಇದೆಯಲ್ಲ, ಈಗ ಕುಡಿಯೋಕ್ಕೆಲ್ಲ ನೀರಿನ ಏನು
ಹಾ, ಕುಡಿಯೋಕ್ಕೆಲ್ಲ ಸರ್ ನಮಗೆ ಈಗೆಲ್ಲ ಮಳೆ ನೀರೇ, ಇಲ್ಲ ಪ್ಲಾಸ್ಟಿಕ್ ಹೊರಗಡೆ ಪ್ಲಾಸ್ಟಿಕ್ ಕಟ್ಕೊಂಡ್ಬಿಟ್ಟು ಬ್ಯಾರ್ಲ್ ಇಟ್ಕೊಂಡ್ಬಿಟ್ಟು ತುಂಬಿಸ್ಕೊತಿದೀವಿ.
ಈಗ ಒಂದು ಕಡೆಯಿಂದ ಡೆಂಗಿ ಜ್ವರ ಎಲ್ಲ ಬರ್ತಾ ಇದೆ ಸರ್.
ಅದಕ್ಕೆ ಸಮಸ್ಯೆ ದಿನ ದಿನಾನು ನಮಗೆ. ಈಗ ಒಂದು ಆಟೋ ಬರಕ್ ಹೇಳಿದ್ರು ದಿನಕ್ಕೆ ಒಬ್ರಿಗೆಲ್ಲ ಒಬ್ರಿಗೆ, ಊರಿನಲ್ಲಿ ಒಂದು 60 ಮನೆಗಳಿದಾವೆ, 60 ಮನೆಯಲ್ಲಿ ಒಬ್ರಿಗೆಲ್ಲ ಒಬ್ರಿಗೆ ಜ್ವರ ಕೆಮ್ಮು ಇರುತ್ತೆ. ಆಟೋ ಸಮೇತ ಬರಲ್ಲ ಸರ್, ಆಟೋ ಸಮೇತ ಬರಲ್ಲ. ಸಣ್ಣ ಮಕ್ಕಳನ್ನಾದ್ರೆ ಕರ್ಕೊಂಡ್ ಹೊತ್ಕೊಂಡ್ ಬರ್ಬೋದು, ಸಣ್ಣ ಮಕ್ಳು. ದೊಡ್ಡವ್ರನ್ನಾದ್ರೆ ಹೆಂಗ್ ಹೊತ್ಕೊಂಡ್ ಬರಕ್ಕಾಗತ್ತೆ ಸರ್? ಆಟೋ ಸಮೇತ ಬರಲ್ಲ. ಆಟೋ ಬರೋಕೆ ರೋಡ್ ಸರಿಯಿಲ್ಲ, ನಿಮ್ ರೋಡಿಗೆ ನಾವು ಬರಲ್ಲ, ನಾವು ದುಡ್ಡು ನಿಮ್ ರೋಡಿಗೆ ಬಂದ್ಕೊಂಡು ನಾವು 500 ರೂಪಾಯಿ ಬಾಡಿಗೆಗೆ 5,000 ಖರ್ಚು ಮಾಡ್ಕೊಳಕ್ಕೆ ನಮಗೆ ಇಷ್ಟ ಇಲ್ಲ, ನಾವು ಬರಲ್ಲ ಅಂತಾರೆ. ಅಧಿಕಾರಿಗಳು ಯಾರಿಲ್ಲ. ಒಂದು ಜಲ್ಲಿ ಸಮೇತ ಕೊಡೋ ಕೆಸರಿದ್ದಲ್ಲಿ ಒಂದು ಜಲ್ಲಿ ಹಾಕೊಡಲ್ಲ. ಒಂದು ಬಾಕ್ಸ್ ಚರಂಡಿ ವ್ಯವಸ್ಥೆ ಅಂತೂ ಮಾಡಿಲ್ಲ. ನಮ್ದೆಲ್ಲ ಇರೋದು ಸರ್ ಒಂದು 50 ಕಿಲೋಮೀಟರ್ ಎಲ್ಲ ಏನಿಲ್ಲ, ಏನ್ ಅರ್ಧ ಕಿಲೋಮೀಟರ್ 1 ಕಿಲೋಮೀಟರ್ ಕಾಂಕ್ರೀಟ್ ರಸ್ತೆ ಆದ್ರೆ ನಮ್ಮ ಊರಿಗೆ ಬೇರೆ ಸೌಲಭ್ಯಗಳೇ ಇಲ್ಲ. ಮೂಲಭೂತ ಕುಡಿಯೋ ನೀರಿಂದು ರಸ್ತೆದ ಎರಡು ಆದ್ರೆ ನಮ್ದು ಸೌಲಭ್ಯ ಕೇಳಕ್ಕೆ ಬರಲ್ಲ ಸರ್ ಇಲ್ಲಿ.
ಈಗ ಈ ಕ್ಷೇತ್ರದ ಶಾಸಕರು ಏನು ಹೇಳ್ತಾರೆ?
ಶಾಸಕರು ಅದೇ ನಮ್ಮ ಅಣ್ಣನೇ ಫೋನ್ ಮಾಡಿದ್ರು, ಅವರು ಅವ್ರ ಹತ್ರ ಹೇಳಿದಾರಂತೆ ದುಡ್ಡು ಸ್ಯಾಂಕ್ಷನ್ ಆಗಿದೆ. ಅದು ಫೆಬ್ರವರಿಗೆ ಹೇಳಿರೋದು, ದುಡ್ಡು ಸ್ಯಾಂಕ್ಷನ್ ಆಗಿದೆ, ನಿಮ್ದನ್ನ ಶಾಶ್ವತವಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ. ಅದು ಆಗಿ 4 ತಿಂಗಳಾಯ್ತು. ಬರೀ ಹೇಳ್ತಾರೆ ತಾತ್ಕಾಲಿಕವಾಗಿ ಅವತ್ತಿನ ಸಮಸ್ಯೆನ ಮುಚ್ಚಾಕಕ್ ಮಾತ್ರ ಅವ್ರು ಆಶ್ವಾಸನೆ ಕೊಡ್ತಾರೆ ಸರ್. ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಇದುವರೆಗೆ ಯಾರು ಮಾಡ್ಕೊಟ್ಟಿಲ್ಲ.
ಅದ್ರಲ್ಲಿ ಬೇಕು ನೀರು ನಮ್ಗೆ.
ನಮಗೆ ಭದ್ರಾ ನದಿಯಿಂದ ಶಾಶ್ವತವಾಗಿ ಈ ಗ್ರಾವಿಟಿ ನೀರಲ್ಲ ಸರ್, ಇವತ್ತು ದಿನಕ್ಕೆ ಇವತ್ತು ಹೋಗಿ ಹೆದರ್ಕೊಂಡು ಅದು ಒಬ್ರೊಬ್ರು ನೀರ್ ಕಟ್ಟಿಗೆ ಹೋಗಿ ನೀರ್ ತಿರ್ಸ್ಕೊ ಬರಕ್ಕಾಗಲ್ಲ. 4-5 ಜನ ಕೆಲಸ ಬಿಟ್ಟು ಹೋಗಿ ನೀರ್ ತಿರ್ಸ್ಕೊ ಬರ್ತೀವಿ. ರಾತ್ರಿ ಹೋಗು ಬೆಳಿಗ್ಗೆ ಬರೋದ್ರೊಳಗೆ ಮತ್ತೆ ಆನೆ ಏನಾದ್ರು ಪೈಪ್ ಮುರಿದಾಕಿರುತ್ತೆ, ಮತ್ತೆ ನೀರಿಗೆ ಸಮಸ್ಯೆ ಗ್ರಾವಿಟಿ ನೀರಿಂದು.
ಒಂದು ದಿವಸ ತಿರ್ಸ್ಕೊ ಬರೋ ಸರ್, 2 ದಿವಸ ಹೋಗ್ಬೋದು. ಅದರಲ್ಲೂ ಒಬ್ಬೊಬ್ರು ಹೋಗಕ್ಕಂತೂ ಕಾಡಿಗೆ ದೂರ, ಈಗ ಒಂದು 2 ಕಿಲೋಮೀಟರ್ ಇಲ್ಲ 3 ಕಿಲೋಮೀಟರ್ ಹೋಗ್ಬೇಕು. ಗ್ರಾವಿಟಿ ನೀರು ನಮ್ಮ ಮನೆಗಳಿಗೆ ನೀರು ಬರ್ಬೇಕಂದ್ರೆ ಅಷ್ಟು ಹೈಟಿಂದ ಹಾಕೊ ಬಂದಿರ್ತಾರೆ. ಅದನ್ನ ತಿರ್ಸ್ಕೊ ಬರಕ್ ಹೋದ್ರೆ ಅದೇ ಒಂದಿನ ಹೋದ್ರೆ ಎಲ್ಲರೂ ಫ್ರೀಯಾಗೆ ಕೂತಿರಲ್ಲ ಸರ್. ದಿನಾಲು ಐದೈದು ಜನ ಹೋಗಿ ತಿರ್ಸ್ಕೊ ಬರಕ್ಕೆ ಬರೀ ನೀರಿಂದ ಒಂದೇ ಸಮಸ್ಯೆ ಅಲ್ಲ, ಅವರು ಹೊಟ್ಟೆಪಾಡಿಂದೆಲ್ಲ ನೋಡ್ಬೇಕು, ಕೆಲ್ಸಕ್ಕೆ ಹೋಗ್ಬೇಕು. ಅದ್ ಬಿಟ್ಟು ಬರೀ ನೀರ್ ತಿರ್ಸ್ಕೊ ಬರೋದಾದ್ರೆ ದಿನಕ್ಕೆ 5 ಜನ ಹೋಗೋಣ, ಬೆಳಗ್ಗೆ ಹೋಗೋಣ, ಸಂಜೆ ತಿರ್ಸ್ಕೊ ಬರೋಣ ಮಾಡ್ಬೋದು. ಆದ್ರೆ ಒಂದ್ ದಿನ ಹೋಗ್ಲಿ, ಒಂದ್ ತಿಂಗಳಿಗೆ ಒಂದ್ಸತಿನಾದ್ರೂ ಪರವಾಗಿಲ್ಲ, ದಿನ ದಿನಾನು ಆನೆ ಸಮಸ್ಯೆ ಬರುತ್ತೆ. ಪೈಪ್ ಕಟ್ ಮಾಡುತ್ತೆ. ಪೈಪ್ ಕೇಳಕ್ ಬಂದ್ರು ಇಲ್ಲಿ PVC pipe ಸಮೇತ ಕೊಡಲ್ಲ ಪಂಚಾಯತಿ ಲೆವೆಲ್ ಅಲ್ಲಿ. ಅದನ್ನು ಸ್ವಂತದ್ರಲ್ಲಿ ಹಾಕ ಬಂದ್ರು ಅದು ಜಾಸ್ತಿ ಟೈಮ್ ಇರಲ್ಲ, ದಿನ ದಿನಾನು ಅದೇ ಸಮಸ್ಯೆ ಆಗ್ತಾ ಇರುತ್ತೆ ಸರ್ ನಮಗೆ. ಅದಕ್ಕೆ ಭದ್ರಾ ನದಿಯಿಂದ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಆಗಿ ನೀರಿನ 60 ಮನೆಗಳಿಗೂ ನೀರಿನ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಕೇಳ್ಕೊಳ್ತೀವಿ. ಮಹೇಶ್ ಅಂತ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.